ಕೃಷ್ಣ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಅಪ್ಪ ಕೃಷ್ಣ, ಎಲ್ಲರಿಗೂ ಎಲ್ಲ ಸಮಯದಲ್ಲೂ ಒಳ್ಳೇದ್ ಮಾಡಪ್ಪ, ಕಾಪ.
ತಥಾಸ್ತು ಭಕ್ತ, ನಿನ್ನ ಬೇಡಿಕೆಗಳೆಲ್ಲ ಈಡೇರುತ್ತದೆ.
ಈ ಕಾರ್ಡ್ ಪಾಪ ಬೇಗ ಬಂದು ಈ ಲೆಟ್ರ್ ಓದಿ ನನ್ ಸಾರಿ ಅಕ್ಸೆಪ್ಟ್ ಮಾಡಿದ್ರೆ ಸಾಕಪ್ಪ, ಇಲ್ಲ ಅಂದ್ರೆ ಒಂಥರ ಗಿಲ್ಟ್ ಆಗಿ ಆಗಿ ನಂಗೆ ಸಮಾಧಾನನೇ ಇರಲ್ಲ. ಅದಕ್ಕೆ ಕಾರ್ಡ್ ಪಾಪನ ಹತ್ರ ಸಾರಿ ಕೇಳೋ ಸಿಚುವೇಶನ್ ಬಂದ್ರು ಚೂರು ಹೆಸಿಟೇಟ್ ಮಾಡ್ಕೊಳ್ದೆ ಸಾರಿ ಕೇಳ್ತಾ ಇದ್ದೀನಿ. ಅಬ್ಬಾ, ನಾನು ಎಷ್ಟು ಗ್ರೇಟ್ ಇರ್ಬೇಕು. ದೇವ್ರೆ, ನೀನ್ ನನಗೇ ಒಳ್ಳೇದ್ ಮಾಡ್ಬೇಕು.
ಬ್ಯಾಟ್ರಿ ಎಲ್ಲೋ ಹೋಗಿದೆ, ಅವಾಗಿಂದ ಕಾಲ್ ಮಾಡ್ತಾ ಇದ್ದೀನಿ, ರಿಸೀವ್ ಮಾಡಕ್ಕೇನೋ ನಿಂಗೆ? ಹ್ಞೂ ಮಗ, ಒಂದು ರೇಂಜಿಗೆ ಓದ್ಕೊಂಡಿದ್ದೀನಿ, ಇನ್ನೂ ಒಂದು 20% ಇದೆ, ಓದ್ಕೊಳ್ತೀನಿ ಓದ್ಕೊಳ್ತೀನಿ. ನೀನು ಚೆನ್ನಾಗಿ ಓದ್ಕೊಳ್ಳೋ.
ನನ್ ಕಡೆ ನೋಡು, ನನ್ ಕಡೆ ನೋಡು ಕಾರ್ಡ್ ಪಾಪ.
ಯಾರ್ದೋ ಮಾತು ಕೇಳ್ಕೊಂಡು ಬೇಡದಿರೋ ವಿಷಯಕ್ಕೆಲ್ಲ ತಲೆ ಹಾಕಕ್ ಹೋಗ್ಬೇಡ, ಉದ್ಧಾರ ಆಗದ್ ಕಲಿ. ಒಂದ್ ತಿಳ್ಕೊ ಮಗ, ನಿನಗ್ ಓದೋದ್ ತಲೆಗತ್ತಿಲ್ಲ ಅಂತಂದ್ರೆ ಬೇರೆಯವರು ಎಕ್ಸಾಮ್ ಬರೀದಿರೋ ತರ ಮಾಡೋದು ಸ್ಯಾಡಿಸಮ್.
ಎಷ್ಟು ಕೊಬ್ಬು, ನಂಗ್ ಗೊತ್ತು ನೀನ್ ನನಗೇ ಕೌಂಟರ್ ಕೊಡ್ತಿರೋದು ಅಂತ.
ಕೆಲವ್ರು ಇರ್ತಾರ ಮಗ, ಕೆಟ್ಟು ವಿಕೃತ ಮನ್ಸಿರೋರು, ಬೇರೆಯವ್ರು ಒಳ್ಳೇದ್ ಏನೇ ಹೇಳಿದ್ರು ತಲೆಗ್ ತಗೊಳಕ್ಕೆ ರೆಡಿನೇ ಇರಲ್ಲ. ಯಾಕೆ ಹೇಳು? ತಲೆ ಪೂರ್ತಿ ಕಸನೆ ತುಂಬಿಕೊಂಡಿರ್ತಾರೆ.
ಏನ್ ಬೇಕಾದ್ರೂ ಹೇಳ್ಕೊ, ಆದ್ರೆ ಬೇಗ ಈ ಅಪಾಲಜಿ ಲೆಟರ್ ಓದಿ ನನ್ ಸಾರಿನ ಅಕ್ಸೆಪ್ಟ್ ಮಾಡು. ಏಯ್ ಬೇಗ ನೋಡು.
ಸರಿ ಮಗ, ಚೆನ್ನಾಗಿ ಓದ್ಕೋ, ಗುಡ್ ನೈಟ್.
ಏಯ್ ಕಾರ್ಡ್ ಪಾಪ
ವಲ್ಲಭ, ಊಟ ಆಯ್ತೇನೋ?
ಆಯ್ತು ಅದಕ್ಕೆ ನಿಮ್ದು?
ನಂದು ಆಯ್ತು, ಮಜ್ಜಿಗೆ ಇಟ್ಟಿದ್ದೀನಿ, ಕುಡ್ದ್ಬಿಟ್ಟೆ ಮಲ್ಕೋಬೇಕು.
Okay, good night.
ನಮಸ್ಕಾರ. ಸೂರ್ಯಕಾಂತ್ ಮಗಳು ನಾನು ತಪ್ಪು ಮಾಡಲ್ಲ. ಅಪ್ಪಿ ತಪ್ಪಿ ತಪ್ಪು ಮಾಡಿದ್ರು ಕ್ಷಮೆ ಕೇಳದೆ ಇರಲ್ಲ. ಏನೋ ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ಕಾಲೇಜ್ನಲ್ಲಿ ನಾನು ಡ್ರಾಯಿಂಗ್ ಮಾಡಿದ್ದು ನೀನು ಅನ್ಕೊಂಡೆ, ಅದೆಲ್ಲೆಲ್ಲೋ ಹೋಗಿ ರಂಪ ರಾಮಾಯಣ ಆಯ್ತು. ನೀನು ನನ್ನ ವಿಷಯದಲ್ಲಿ ಇಂಥ ರಾಮಾಯಣ ತುಂಬಾ ಮಾಡಿದ್ಯಾ, ಆದ್ರೆ ಯಾವತ್ತೂ ಒಂದ್ ಕ್ಷಮೆ ಕೇಳಿಲ್ಲ. ಆದ್ರೆ ನನಗೆ ನಮ್ಮ ಮನೇಲಿ ಒಳ್ಳೆ ಸಂಸ್ಕಾರ ಕಲ್ಸ್ಕೊಟ್ಟಿದ್ದಾರೆ, ಕ್ಷಮೆ ಕೇಳ್ತಾ ಇದ್ದೀನಿ. I am sorry.
ಇಂತಿ ನಿನ್ನ ಶತ್ರು ಅಮೂಲ್ಯ. ಓ, ಅಮೂಲ್ಯ ಸಾರಿ ಕೇಳ್ತಾ ಇದ್ದಾಳೆ, ವಲ್ಲಭ ಕ್ಷಮಿಸಕ್ಕೆ ರೆಡಿ ಇಲ್ಲ. ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆಯಲ್ಲ. ಆದ್ರೆ ಗುರಿ ಮಾತ್ರ ಕರೆಕ್ಟ್ ಜಾಗಕ್ಕೆ ತಲುಪೋ ಹಾಗಿದೆ. ಇದೇನಿದು ಹಳೆ ಟ್ರಂಕು?
ಕೇಶವ, ಕೇಶ್,
ಚಿಕ್ಕಪ್ಪ, ಕೇಶವ ಡೆಲಿವರಿಗೆ ಹೋಗಿದ್ದಾನೆ.
ಸಾರಿ ಕಣಮ್ಮ, ನಾನು ಕೇಶವ ಇದ್ದಾನಂತ ಬಂದೆ, ಬರ್ತೀನಿ.
ಒಂದ್ ನಿಮಿಷ ಚಿಕ್ಕಪ್ಪ. ಚಿಕ್ಕಪ್ಪ, ಇದು ಇಷ್ಟು ಹಳೆ ಟ್ರಂಕು, ಈಗ್ಲಂತೂ ಈ ತರ ನೋಡಕ್ಕೆ ಸಿಗಲ್ಲ. ಯಾರ್ದು ಚಿಕ್ಕಪ್ಪ? ನಮ್ಮಜ್ಜಿ ಮನೇಲೂ ಒಂದಿತ್ತು ಈ ತರ.
ಅದು ಹಂಗೆ ಇಟ್ಬಿಡಮ್ಮ,
ಯಾಕ್ ಚಿಕ್ಕಪ್ಪ, ಅಂತದೇನಿದೆ?
ಸಮಯ ಬಂದಾಗ ನಿನಗೆ ಎಲ್ಲ ಗೊತ್ತಾಗುತ್ತೆ. ಇಟ್ಬಿಡು ಇವಾಗ.
ನೀವೀಗ ಹೇಳ್ತಿದ್ದೀರಾ ಅಂದ್ರೆ ಇದನ್ನ ನಾನು ತೆಗ್ದೇ ತೆಗಿತೀನಿ. ಇದ್ರೊಳಗೇನೋ ಒಂದಿದೆ. ಓ, ಹಾರ್ಮೋನಿಯಮ್ಮು. ಚಿಕ್ಕಪ್ಪ, ಯಾರ್ದಿದ್ ಹಾರ್ಮೋನಿಯಮ್ಮು?
ನಿಮ್ಮ ಅತ್ತೆದು ಕಣಮ್ಮ.
ಅತ್ತೆದಾ? ಅತ್ತೆ ಸಂಗೀತ ಕಲ್ತಿದಾರ? ಇದನ್ನ ನುಡ್ಸಕ್ ಬರುತ್ತಾ ಅವ್ರಿಗೆ?
ನಿಮ್ಮ ಅತ್ತೆ ಒಂಥರ ಕೋಟಿಗೊಬ್ಬ ಸಿನಿಮಾದಲ್ಲಿರೋ ವಿಷ್ಣುದಾದ ಇದ್ದಂಗೆ ಕಣಮ್ಮ. ನೀನು ನಂಜುಂಡನ್ ಮಾತ್ರ ನೋಡಿದೀಯ, ಬಾಂಬೆಲಿರೋ ಜಯಸಿಂಹನ ನಾವು ನೋಡಿದ್ದೀವಿ.
<laughs> ಏನ್ ಹೇಳ್ತಿದ್ದೀರಾ ಚಿಕ್ಕಪ್ಪ?
ನಮ್ಮ ಅಕ್ಕ ಮೊದಲು ಹರಿಕತೆ ತುಂಬ ಚೆನ್ನಾಗಿ ಮಾಡೋರು. ಅವಳ ಹರಿಕತೆ ಪ್ರಾರಂಭ ಮಾಡಿದರೆ ಸಾಕು, ನಮ್ಮ ಅಣ್ಣಂದ್ರೆಲ್ಲ ಮಾಡೋ ಕೆಲಸ ಬಿಟ್ಟು ಕೂತ್ಕೊಂಡು ಕೇಳೋರು. ಅಕ್ಕ ಮಾಡೋ ಹರಿಕತೆ ನನಗೆ ಅರ್ಥ ಆಗದೇ ಇದ್ರು ಅವಳ ಹಾಡೋ ಹಾಡು ಕೇಳಿ ತುಂಬ ಖುಷಿ ಪಡ್ತಾ ಇದ್ದೆ ಕಣಮ್ಮ. ಆದರೆ ಅಕ್ಕ ಅದನ್ನೆಲ್ಲ ಬಿಟ್ಟು ಈಗ 30 ವರ್ಷ ಆಯ್ತು.
ನನ್ಗೆ ಈ ವಿಷಯನೇ ಗೊತ್ತಿರಲಿಲ್ಲ ಚಿಕ್ಕಪ್ಪ.
ನಿಂಗಷ್ಟೇ ಅಲ್ಲಮ್ಮ, ನಿನ್ ಗಂಡಂಗೂ ಈ ವಿಷಯ ಗೊತ್ತಿಲ್ಲ. ನಮ್ಮ ಅಕ್ಕನ ಆ ರೀತಿ ನೋಡಬೇಕು ಅಂದರೆ ಈಗ ನಮಗೂ ಆಗಲ್ಲ. ಭಾವನ ಅಕ್ಕ ಮದುವೆ ಆಗಿ ಬಂದಮೇಲೆ ನಮ್ಮ ಅಣ್ಣಂದ್ರು ಅವ್ರ ಮನೆಯಲ್ಲಿ ಅಕ್ಕನಿಗೆ ಸಂಬಂಧಪಟ್ಟಿರೋ ಒಂದು ನೆನಪುಗಳು ಉಳಿಬಾರ್ದು ಅಂತ ನಮ್ಮ ಅಕ್ಕನ ಸಮೇತ ಇದನ್ನು ಹೊರಗಡೆ ಹಾಕ್ಬಿಟ್ರು. ಆದರೆ ಭಾವ ಇದನ್ನೆಲ್ಲ ಜೋಪಾನವಾಗಿ ಎತ್ತಿಟ್ಕೊಂಡ್ಬಂದು ಇಟ್ಟಿದ್ದಾರೆ ಕಣಮ್ಮ. ಈ ಹಾರ್ಮೋನಿಯಂ ಹಾಳಾಗಿತ್ತಲ್ಲ, ಅದಕ್ಕೆ ಅದನ್ನು ಬಟ್ಟೆಯಲ್ಲಿ ಸುತ್ತಿ ಟ್ರಂಕಲ್ಲಿ ಇಟ್ಟಿದ್ರು. ನನ್ನ ಅಕ್ಕನ ಭಾವ ಎಷ್ಟು ಇಷ್ಟಪಡ್ತಾರೆ ಗೊತ್ತಾ ಮೀನಮ್ಮ?
ಆಹಾ, ಹೌದಾ?
ಜೀವ ಕಣಮ್ಮ, ಅಕ್ಕ ಅಂದ್ರೆ ಭಾವಂಗೆ ಜೀವ. ಆದ್ರೆ ಅಕ್ಕನ ನೆನ್ಸ್ಕೊಂಡ್ರೆ ತುಂಬಾ ಬೇಜಾರಾಗುತ್ತೆ ಮೀನಮ್ಮ. ಯಾವುದೋ ಒಂದು ವಿಚಾರದಲ್ಲಿ ತುಂಬಾ ಸಾಧನೆ ಮಾಡ್ಬೇಕು ಅನ್ಕೊಂಡಿರ್ತೀವಿ, ಇನ್ನೇನ್ ಸಾಧಿಸ್ಬಿಟ್ಟಿವಿ ಅನ್ನೋ ಟೈಮಲ್ಲಿ ಅದನ್ನ ಮರಿಬೇಕಾದ ಪರಿಸ್ಥಿತಿ ಬಂದ್ರೆ ಎಷ್ಟು ಬೇಜಾರಾಗುತ್ತಲ್ಲ. ನಮ್ಮ ಅಕ್ಕ ಅಂತೂ ಹರಿಕತೆ ಹೇಳಕ್ ಕೂತ್ಬಿಟ್ರೆ ಊಟ ನಿದ್ರೆ ಎಲ್ಲ ಮರ್ತೋಗ್ತಿಲ್ಲ ಕಣಮ್ಮ. ಅವಳಿಗೆ ಹಾರ್ಮೋನಿಯಂ ಹರಿಕತೆ ಹೇಳೋದು ಅಂತಂದ್ರೆ ಜೀವ ಕಣಮ್ಮ, ಜೀವ. ನಮ್ಮ ಅಕ್ಕ ತುಂಬಾ ಪ್ರೀತಿ ಮಾಡ್ತಿದ್ದ ಹಾರ್ಮೋನಿಯಂನ ನಮ್ಮ ಅಣ್ಣಂದ್ರು ಯಾವಾಗ ತೆಗೆದು ಎಸ್ತರು ಆವಾಗ ಈ ಹಾರ್ಮೋನಿಯಂ ಒಡೆದೋಯ್ತು, ನಮ್ಮ ಅಕ್ಕನ ಮನಸ್ಸು ಒಡೆದೋಯ್ತು. ಅವತ್ತು ಒಡೆದೋಗಿದ್ದ ಮನಸ್ಸು ಕಣಮ್ಮ ನಮ್ಮ ಅಕ್ಕಂದು ಇವತ್ತಿನವರೆಗೂ ಸರಿ ಹೋಗಿಲ್ಲ.
ಅಮ್ಮು ಅಮ್ಮು ಅಮ್ಮು, ಎಷ್ಟು ಕ್ಯೂಟ್ ಆಗಿದೀಯ ಅಮ್ಮು ನೀನು. ಆದ್ರೆ ಕೈಗೆ ಸಿಗಲ್ಲ ಅಂತೀಯಲ್ಲ. ನಾವಿಬ್ರು ಹೆಸ್ರಿಗೆ ಮಾತ್ರ ಲವರ್ಸ್. ಏನ್ ಕರ್ಮದ ಲವ ನಮ್ದು. ಆ ಕಡೆ ಒಂದ್ ಹಗ್ ಇಲ್ಲ, ಒಂದು ಕಿಸ್ ಇಲ್ಲ. ಯಾವಾಗ ನೋಡಿದ್ರು ಅಪ್ಪ ನೋಡ್ತಾರೆ, ಚಿಕ್ಕಪ್ಪ ನೋಡ್ತಾರೆ, ಅಣ್ಣ ನೋಡ್ತಾರೆ ಅಂತ ಹೆದರ್ಕೊಂಡು ಸಾಯ್ತೀಯಲ್ಲ ನೀನು. ಅಲ್ಲ, ಹಿಂಗೆ ಆದ್ರೆ ನೀನ್ ಯಾವಾಗ ನನಗ್ ಸಿಕ್ತೀಯ ಹೇಳು ನೋಡು. ನೀನ್ ಒಂದ್ಸಲ ನನಗ್ ಸಿಕ್ಕಾದ್ಮೇಲೆ ನಿನ್ನ ಹತ್ರ ಇರೋ ದುಡ್ಡು ಒಡವೆ ಎಲ್ಲ ನಂದು. ಆಮೇಲೆ ನಿನ್ನ ಬಿಟ್ಟಾಕ್ ಬಿಡ್ತೀನಿ. ನಿಮ್ಮಪ್ಪ 7 ಜನ್ಮ ಕೂತ್ ಉಣ್ ತಿಂದ್ರು ಕರಗದಿರಷ್ಟು ಆಸ್ತಿ ಮಾಡಿಟ್ಟಿದ್ದಾನೆ. ಅದ್ರಲ್ಲಿ ಒಂದ್ ಜನ್ಮಕ್ಕೆ, ಒಂದೇ ಒಂದ್ ಜನ್ಮಕ್ಕೆ ಆಗೋದ್ ಸಿಕ್ಕಿದ್ರೆ ಸಾಕು. ಯಾಕೆ ಹೇಳು? ಜಗತ್ತಲ್ಲಿ ದುಡ್ಡು ದುಡ್ಡು is very important. ಆಮೇಲೆ ನೀನು ಬೇಡ, ನಿನ್ ಲವ್ ಬೇಡ, ನಿನ್ ಆಗೋದು ಬೇಡಪ್ಪ. ಅದಕ್ಕೆ ತಾನೆ ನಾನೇ ರೌಡಿಗಳನ್ನ ಅರೇಂಜ್ ಮಾಡಿ ಅವ್ರು ನಿನ್ನ ರೇಗ್ಸೋ ತರ ಮಾಡಿ, ಆಮೇಲೆ ಅವರಿಂದ ಕಾಪಾಡೋ ತರ ನಾಟಕ ಮಾಡಿ ನಿನ್ನ ಒಲಿಸ್ಕೊಂಡಿದ್ದು. ಇಲ್ಲಾಂದ್ರೆ ನೀನೆಲ್ಲ ನನ್ನ ಲವ್ ಮಾಡ್ತಿದ್ದೆ. ನೀನಾಗೆ ನನ್ನ ಲವ್ ಮಾಡಂಗ್ ಮಾಡ್ಕೊಂಡಿದ್ದು ನಾನು. ಹಾಗೆ ಆದಷ್ಟು ಬೇಗ ನಿನ್ನ ನಾನು ಪಡ್ಕೊಂತೀನಿ. ಆಮೇಲೆ ಯಾರು ನಿನ್ನ ಕಾಪಾಡ್ತಾರೆ? ಯಾರೇ ನಿನ್ನ ಕಾಪಾಡ್ತಾರೆ?
ನೀನ್ ನನಗ್ ಬೇಕು, ನೀನ್ ನನ್ಗೆ.
ಅಮ್ಮ, ಕಾಫ್. ಅರೆ ಕೃಷ್ಣ, ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಅಪ್ಪ ಕೃಷ್ಣ, ಎಲ್ಲರಿಗೂ ಎಲ್ಲ ಸಮಯದಲ್ಲೂ ಒಳ್ಳೇದ್ ಮಾಡಪ್ಪ, ಕಾಪ.
ತಥಾಸ್ತು ಭಕ್ತ, ನಿನ್ನ ಬೇಡಿಕೆಗಳೆಲ್ಲ ಈಡೇರುತ್ತದೆ.
ಕೃಷ್ಣ ಮಾತಾಡಿದ್ನ? ಯಾವ್ದೋ ಹುಡುಗಿ ವಾಯ್ಸ್ ಇದ್ದಂಗಿತ್ತು.
ನೀನು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುತ್ತೀಯ, ನಿನಗೂ ಒಳ್ಳೆಯದೇ ಆಗಲಿ.
ಮೀನಾ, ಅಲ್ಲಿ ಹೊರಗಡೆ ಇದೇನೇ ಇದು ನಿನ್ ಅವತಾರ? ಮಾಧವ, ನಮ್ ಮೀನಾ ಒಳ್ಳೆ ಯಶೋದೆ ಕಂಡಂಗ್ ಕಾಣ್ತಿಲ್ಲ. ಅಯ್ಯೋ ನನ್ ಬಂಗಾರಿ, ಎಷ್ಟ್ ಮುದ್ದ ಕಾಣ್ತಿದ್ಯಾ.
ಬಾಲೆ, ನನ್ನನ್ನು ನೋಡುವ ಬರದಲ್ಲಿ ಮುಖ್ಯವಾದ ವಿಷಯವನ್ನೇ ಮರೆತಿದ್ದೀಯ. ಅಲ್ಲಿ ನೋಡು.
ಇದು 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 ನನ್ನ ಹಾರ್ಮೋನಿಯಮು. ಇದನ್ನ ಇಲ್ಲಿ ಯಾರಿಟ್ಟಿದ್ದು? ಮೀನಾ.
ನಾನಲ್ಲಮ್ಮ.
ಮೀನಾ, ಇದು ನೀನೇನೆ ಇಟ್ಟಿದ್ದು? ಅರೇ ರಕ್ಷಾ,
ರಕ್ಷಾ ಅಲ್ಲಮ್ಮ, ಕೃಷ್ಣ.
ಅಯ್ಯೋ ನನ್ ಬಂಗಾರಿ, ಇಲ್ಲಿ ಬಾಯ್ಲಿ. ಅಲ್ಲೋಡು ಕೃಷ್ಣ ಹೇಗಿದ್ದಾನೋ, ನೀ ತೇಟ್ ಅವನ್ ತರನೇ ಕಾಣ್ತಿದ್ಯಾ.
ಓಹೋಹೋ ಮಾಮ, ಮನೇಲಿ ಏನೋ ಡೆಕೋರೇಷನ್ ಎಲ್ಲ ಮಾಡ್ಬಿಟ್ಟಿದ್ದಾರೆ, ಏನ್ ಸ್ಪೆಷಲ್?
ನೋಡಿದ್ರೆ ಗೊತ್ತಾಗಲ್ವ ಮಯ್ಯ, ಎಲ್ಲ ಜಿಗಿ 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 ಕೃಷ್ಣಲೀಲೆ ಕೃಷ್ಣಲೀಲೆ ಇವತ್ತು.
ಇದೇನಿದು, ನಿಜವಾಗ್ಲೂ ಅಮ್ಮನ್ ತರನೇ ಕಾಣಿಸ್ತಿದ್ಯಾ ನೀನು? ಅಂದ್ರೆ ಕೃಷ್ಣನಮ್ಮ ಯಶೋದಮ್ಮನ್ ತರ.
ಅಯ್ಯೋ, ಈ ಕಪಲ್ ಕಾಟ ಸಹಿಸ್ಕೊಳಕ್ ಆಗ್ತಿಲ್ಲ ವಲ್ಲಭ. ಕೆಲಸ ಮಾಡೋಣ, ನಾವು ಆದಷ್ಟು ಬೇಗ ಈ ಸಿಂಗಲ್ ಸಂಘ ಕಟ್ಬಿಡೋಣ. ನಾನೇ ಅಧ್ಯಕ್ಷ, ನೀನು ಉಪಾಧ್ಯಕ್ಷ, ಮಾನವ ಶಾಸಕ ಆಗ್ಬಿಡ್ಲಿ. ಬಾ ಹೋಗೋಣ.
ಏ ಇರು ಮಾಮ, ಒಂದ್ ನಿಮಿಷ ಇರು ಮಾಮ, ನೋಡೋಣ.
ಭಕ್ತೆ, ನಿನ್ನ ಹರಿಕತೆಯನ್ನು ಕೇಳಲು ಉತ್ಸುಕನಾಗಿ ಬಂದಿದ್ದೇನೆ, ಶುರು ಮಾಡು.
ಏನು ನನ್ನ ಹರಿಕತೆನಾ? ಅಯ್ಯೋ ರಕ್ಷಾ, ಸುಮ್ನೆ ಇರೆ, ಅದೆಲ್ಲ ಆಗದೆ ಇರೋ ಕೆಲ್ಸ. ನಾನು ಹರಿಕತೆ ಮಾಡಿ ಎಷ್ಟು ವರ್ಷ ಆಯ್ತು ಗೊತ್ತಾ? ಈಗ ದಿಢೀರನ್ ಮಾಡು ಅಂದ್ರೆ ಆಗಲ್ಲ ಕಣೆ.
ಭಕ್ತೆ, ನನ್ನ ಸುಪುತ್ರನ ಪರಮ ಭಕ್ತಿ ನೀನು. ನಿನ್ನ ಹರಿಕತೆ ಕೇಳಲು ನಂದನನ್ನು ದ್ವಾಪರದ ನಂದಗೋಕುಲದಿಂದ ಕಲಿಯುಗದ ನಂದಗೋಕುಲಕ್ಕೆ ಕರೆತಂದಿದ್ದೇನೆ. ತಡವೇತಕ್ಕೆ? ನಿಮ್ಮ ಹರಿಕತೆ ಶುರುವಾಗಲಿ.
ಅಮ್ಮ, ಹರಿಕತೆ ಮಾಡಮ್ಮ, ಕೇಳಬೇಕು ಅಂತ ತುಂಬಾ ಅನ್ನಿಸ್ತಾ ಇದೆ, ಪ್ಲೀಸ್.
ನಾನು ಉತ್ಸುಕನಾಗಿದ್ದೇನೆ.
ನೀನ್ ಹರಿಕತೆ ಮಾಡ್ತೀಯ ಅಂತ ಮಾವ ಎಷ್ಟು ಸಲ ಹೇಳಿದಾರೆ, ಅದನ್ನ ಕೇಳಿದ್ದೇ ಆಯ್ತು. ಯಾವತ್ತೂ ನೇರವಾಗಿ ನೋಡೇ ಇಲ್ಲಮ್ಮ. ಅಮ್ಮ, ಈ ಸಲ ಮಾಡಿ.
ಅಕ್ಕ, ನಿಮ್ಮ ಹರಿಕಥಾ ಕಥಾ ಕಾಲಕ್ಷೇಪವನ್ನು ಆಲಿಸಲು ನಮ್ಮ ಕರ್ಣಗಳು ತೆರೆದುಕೊಂಡಿವೆ.
ಸಾಕ್ಷಾತ್ ಶ್ರೀಕೃಷ್ಣ ನಾನಿನ್ನ ಪಕ್ಕದಲ್ಲೇ ನಿಂತಿರುವಾಗ ಇನ್ನೇಕೆ ಬಿಂಕ? ಶುರು ಮಾಡು ಗಿರಿಜಾ. ಅಮ್ಮ ಪ್ಲೀಸ್ ಅಮ್ಮ, ಮಾಡಮ್ಮ ಪ್ಲೀಸ್ ಅಮ್ಮ ಪ್ಲೀಸ್.
ಸರಿ ಸರಿ, ನಿಮ್ಮೆಲ್ಲರಿಗೋಸ್ಕರ ಒಂದ್ ಚಿಕ್ಕ ಹರಿಕತೆ ಮಾಡ್ತೀನಿ.